ಇದು ಎಲ್ಲರೂ ಯೋಚನೆ ಮಾಡುವಂತ ವಿಷಯ ಇದು. ಇವತ್ತು ಅವ್ರಿಗಾಗಿದೆ, ನಾಳೆ ನಮ್ಮ ಜೊತೆಲೂ ಆಗ್ಬೋದು ಇದನ್ನ. ಅಂದ್ರೆ we don't have the freedom of speech. ನೀವು ಕನ್ನಡದಲ್ಲಿ ಯಾಕೆ ಮಾತಾಡಿದೀರಾ ಅಂತ ಹೇಳಿ ನಿಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ. ಜೈ ಶ್ರೀರಾಮ್ ಅಂದ್ರೆ ನಿಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ. ಇವೆಲ್ಲ ರೀಸನ್ಸ್ ಇದೆಯಾ? ಮಕ್ಕಳುಗಳು ಹೆದರ್ಕೊಂತ ಇದಾರೆ ಇವತ್ತು. ಕಾಲೇಜ್ ಹೋಗೋ, ಸ್ಕೂಲ್ಗಳು ಹೋಗೋ ಮತ್ ಮಕ್ಕಳುಗಳು ಹೆದರ್ಕೋತಾ ಇದಾರೆ ಇವತ್ತು. Is it not the responsibility of the Karnataka state to keep up the law and order? Law and order ನ ಮೇಂಟೈನ್ ಮಾಡೋದ್ ಬಿಟ್ಬಿಟ್ಟು you are always protecting them. ಯಾಕೆ ಮಹಿಳಾ ಆಯೋಗದವರು ಇವತ್ತು ಅದನ್ನ ಆಕ್ಷನ್ ತಗೊಂತ ಇಲ್ಲ? ಹೋಮ್ ಮಿನಿಸ್ಟರ್ ಕೊಟ್ಟಿದ್ದ ಸ್ಟೇಟ್ಮೆಂಟ್ ಮೇಲೆ ಆಕಸ್ಮಿಕ ಇನ್ಸಿಡೆಂಟ್ ಅಂತ ಹೇಗ್ರಿ ಹೇಳ್ತಾರೆ ಇವರು? ಮನಸ್ಸಾದ್ರೂ ಹೇಗ್ ಬರುತ್ತೆ ಇವರಿಗೆ ಮಾತಾಡಕ್ಕೆ? ಪರ್ಸನಲ್ ಮ್ಯಾಟರ್ ಅಂದ್ರೆ ಯಾರ್ದಾದ್ರೂ ಪರ್ಸನಲ್ ಮ್ಯಾಟರ್ ಯಾರಿಗಾದ್ರೂ ಹೋಗಿ ಚೂರಿ ಚಾಕು ಹಾಕ್ಬೋದ ಇವತ್ತು? ಯೋಚನೆ ಮಾಡಿ, ನೀವೆಲ್ಲರೂ ರೆಸ್ಪಾನ್ಸಿಬಲ್ ಇದ್ದೀರಾ. You all are fourth pillars of the society today. Media ಆಗ್ಲಿ, ಪ್ರೆಸ್ ರಿಪೋರ್ಟರ್ಸ್ ಆಗ್ಲಿ, ಇದು ಒಂದು ಬಹಳ ಗಂಭೀರವಾದ ವಿಷಯ ಇದೆ. ನಾನು ನಿನ್ನೆ ನೇಹಂದಷ್ಟೇ ಮಾತಾಡಕ್ ಬರ್ತಿರ್ಲಿಲ್ಲ. ಕೇರಳದಲ್ಲಿ ಲವ್ ಜಿಹಾದ್ ಆದಾಗ ಅಲ್ಲಿಂದ ಚೀಫ್ ಮಿನಿಸ್ಟರ್ ಹೇಳಿದ್ರು, ಇದು ಲವ್ ಜಿಹಾದ್ ಇದೆ ಇದು ಅಂತ. 22,000 ಹೆಣ್ಮಕ್ಳು ಅವತ್ ಸಿಚುವೇಶನ್ ಅಲ್ಲಿ ಮಿಸ್ಸಿಂಗ್ ಇದ್ರು ಕೇರಳದಲ್ಲಿ. ಕೇರಳ ಫೈಲ್ಸ್ ಅನ್ನೋ ಒಂದು ಮೂವಿ ಮಾಡಕ್ ಬಂತು, ಆ ಪರಿಸ್ಥಿತಿ ಬಂತು. ನಾಳೆ ಬರ್ಬೇಕಾ ಕರ್ನಾಟಕ ಫೈಲ್ಸ್ ಅಂತ ಮೂವಿ ಮಾಡ್ಬೇಕಂತ ಹೇಳಿ? Shouldn't we take precaution regarding that? ಅವ್ರು ಅವಾಗ ಕೇರಳದಲ್ಲಿ ಚೀಫ್ ಮಿನಿಸ್ಟರ್ ಹೇಳಿದಾಗ ಇಲ್ಲಿ ಸಿದ್ದರಾಮಯ್ಯ ಅವ್ರು ಏನ್ ಹೇಳಿದ್ರು, ಇಲ್ಲ ಇದು ಲವ್ ಜಿಹಾದ್ ಅಲ್ಲ ಅಂತ ಹೇಳಿ PFIದವರು 1500 ಜನ who were caught with that ಅವ್ರನ್ನ ಫ್ರೀ ಬಿಟ್ರು. 140 cases against PFI was closed. ಅದೇ ಆ PFIದವ್ರಿಗೆ ಅವತ್ತು ಬಿಟ್ಟಿರೋದ್ರಿಂದ ಇವತ್ತು ಟೆರರಿಸ್ಟ್ ಅಟ್ಯಾಕ್ಸ್ ಆಗ್ತಾ ಇದೆ. ಯಾಕೆ ಬಿಟ್ರಿ ಅವತ್ತು ನೀವು? ಅಲ್ಲ, ನಾವು we are the tax payers, we are the citizens. It is a democratic party here. Democracy ಇದೆ ನಮ್ದು ಇದರಲ್ಲಿ, ಕಾನ್ಸ್ಟಿಟ್ಯೂಷನ್ ನಮ್ಗೆ ಅದು ರೈಟ್ಸ್ ಕೊಟ್ಟಿದೆ. ನಿಮ್ ಕರ್ತವ್ಯ ಅಲ್ಲ ನಿಮ್ಗೆ ನಂಬ್ಕೊಂಡು ಓಟ್ ಹಾಕ್ದವ್ರಿಗೆ ನೀವು ರಕ್ಷಣೆ ಮಾಡ್ಬೇಕು ಅಂತ ಹೇಳಿ. ನೀವೆಲ್ಲರೂ ಯೋಚನೆ ಮಾಡುವಂತ ವಿಷಯ ಇದೆ. It is not only Doctor Sudha Halkar or Anil Sinnalkar or any of the BJP or ನಮ್ಗೆ ಯಾರ್ದು ಇರ್ಲಿ, we are all responsible citizens of the country today.
ಡೆಲ್ಲಿಯಲ್ಲಿ ಶ್ರದ್ಧಾ ಕೇಸ್ ಆಯ್ತು, ಇವತ್ತು ನೇಹದ ಆಗ್ತಾ ಇದೆ, ನಾಳೆ ಇನ್ನೊಬ್ರದ್ದಾಗತ್ತೆ. ಪ್ರೆಸ್ ಮೂಲಕ I request immediate action has to be taken against any culprit who get involve into such cases immediate ಆಗಿ. Why don't you ಅವ್ರು ಯಾವ ಹೆಣ್ಣನ್ನ ಯಾವ ರೀತಿಯಿಂದ ಕೊಂದಿರ್ತಾರೆ, ಆ ಗಂಡನ್ನ ಅದೇ ರೀತಿಯಿಂದ ಅದೇ ಜಾಗದಲ್ಲಿ ಕೊಂದ್ಬೇಕು ಅನ್ನೋದನ್ನ ಯಾಕೆ ನೀವು ಲಾ ತರಂಗಿಲ್ಲ? ಯಾಕೆ ನೀವೆಲ್ಲರೂ my brothers ಕೈ ಮುಗಿದು ಕೇಳ್ಕೊಂತೀನಿ, ಇವತ್ತು ಎಲ್ಲರ ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ.